ಭಕ್ತರ ಮನೆಯಲ್ಲಿ ಶ್ರೀ ಯಲ್ಲಮ್ಮ ದೇವಿ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣ್ಣಿ ಕ್ರಾಸ್ ಹತ್ತಿರ ಇರುವ ಚಿದಾನಂದ ಭಜಂತ್ರಿ ಅವರ ಮನೆಯಲ್ಲಿ ಶ್ರೀ ಯಲ್ಲಮ್ಮ ದೇವಿ ನೆಲೆಸಿ ನೊಂದ ಬೆಂದವರ ಪಾಲಿಗೆ ದಾರಿದೀಪಗಳಾಗಿದ್ದಾಳೆ. ಚಿದಾನಂದ ಭಜಂತ್ರಿ ಅವರ ಮೂಲತಃ ತಿಗಣಿಬಿದ್ರಿ ಗ್ರಾಮದವರು. ಇವರು ಸುಮಾರು ವರ್ಷಗಳಿಂದ ಬಂಡಿಗಣ್ಣಿ ಕ್ರಾಸ್ ಹತ್ತಿರ ಇರುವ ಅವರ ಸಂಬಂಧಿಕರ ಜಮೀನಿನಲ್ಲಿ ಕೆಲಸ ಮಾಡಿಕೊಂಡಿದ್ದಾರೆ. ಕೆಲವು ತಿಂಗಳ ಹಿಂದೆ ಶ್ರೀ ಯಲ್ಲಮ್ಮ ದೇವಿ ಜಗ ತಂದು ಪೂಜೆ ಮಾಡುತ್ತಾ ನೊಂದವರ ಪಾಲಿಗೆ ಆಶಾಕಿರಣದಾಗಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಹಾಗೆ ಈ ದೇವಿಯ ಮಹಿಮೆ ನೋಡಲು ದೂರ ದೂರದಿಂದ ಭಕ್ತರು ಬಂದು ಶ್ರೀ ಯಲ್ಲಮ್ಮ ದರ್ಶನ ಪಡೆಯುತ್ತಾರೆ. ಮುಂಬರುವ ದಿನಗಳಲ್ಲಿ ಶ್ರೀ ದೇವಿ ಮಹಿಮೆ ಇನ್ನೂ ಹೆಚ್ಚಿಗೆ ನೊಂದವರ ಪಾಲಿಗೆ ಸಂಜೀವಿನಿ ಆಗಲೆಂದು ನಮ್ಮ ವಾಹಿನಿಯ ಆಶಯವಾಗಿದೆ. ವರದಿ ಶಾನೂರ್ ಗೊಲಬಾವಿ.
ಟಿವ್ಯಾಗ ಟಿವ್ಯಾಗ ಬರ್ತೀರಿ, ಚಾನಲ್ ಕುಂದ್ರಿ.
ಆರು ತಿಂಗಳಾತ್ರಿ.
ಹಾಂ ರೀ.
ಆರು ತಿಂಗಳಾತ್ರಿ. ಅಲ್ಲಿ ನಮ್ಮ ಮನ್ಯಾಗ ಸಮಸ್ಯೆ ಅಂದ್ರೆ ಭಾಳ ಇತ್ತು ರೀ. ಎಲ್ಲೆಲ್ಲ ನಾವು ಪ್ರಯತ್ನ ಮಾಡಿದ್ರು ಖರೆ ನಮಗೆ ಪ್ರ ಇದು ಕುಲ ಆಗಿದ್ದಿಲ್ಲ ರೀ. ಇಲ್ಲಿ ಬಂದಾಗಿಂದ ನಮ್ಮದೆಲ್ಲ ಸಮಸ್ಯೆ ಕುಲ್ಲ ಆಗಿರಿ. ಈಗ ನಮಗೆಲ್ಲ ಆರೋಗ್ಯ ವ್ಯವಸ್ಥಿತ ಅದ ರೀ.
ಯಾವ ಊರಿಂದ ಬಂದಿರಿ?
ನಾವು ಹಾರೂಗೇರಿಯಿಂದ ರೀ.
ನಿಮ್ಮ ಹೆಸರು ರೀ?
ಸುರೇಖ ರೀ.
ಅಡ್ರೆಸ್ ರೀ?
ದೇಸಾಯಿ.
ಹಾಂ ರೀ.
ನಮಗೆಲ್ಲ ಚಲೋ ಆಗೈತ್ರಿ. ಐದಿಂದ ನಾ ಸಾಂಗ್ಲಿದಿಂದ ಬಂದು ಒಂದು ಸ್ವಲ್ಪ ಕಷ್ಟ ಆಗತೈತ್ರಿ. ಹುಡುಗಿದ ಅಡ್ಮಿಷನ್ದ ಅದ ಮನ್ಯಾಗಿಂದ ಪ್ರಾಬ್ಲಮ್ ಆಗೈತ್ರಿ. ಈಗೆಲ್ಲ ಚಲೋ ಆಗೈತ್ರಿ. ಆಯಿಗಳ್ದು ಹಿಂಗೆ ವ್ಯವಸ್ಥೆ ಚಲೋ ಆಕೋತ ಹೋಗಲ್ರಿ.
ನಿಮ್ಮ ಹೆಸರು ರೀ?
ಜಯಶ್ರೀ ಸಂಜೆ ನಾಂದ್ರಿ.
ಪ್ರಾಪರ್ ಸಾಂಗ್ಲಿ ಏನು ರೀ?
ಹೌದು, ಸಾಂಗ್ಲಿ ರೀ.